ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗಣೇಶನ ಬದಲು ಬುದ್ಧನನ್ನ ಕೂರಿಸಿ ವೈಚಾರಿಕತೆ ಮೆರೆದ ಕೆಸ್ತೂರು ಗ್ರಾಮ. ವರ್ಷದ ಪ್ರಾರಂಭದ ಹಬ್ಬವೆಂದರೆ ಅದು ಗೌರಿ ganesha ಹಬ್ಬ. ಈ ಹಬ್ಬ ಬಂತೆಂದ್ರೆ ಮಕ್ಕಳು, ಯುವಕರು ಹಣ ಸಂಗ್ರಹಿಸಿ ganesha ವಿಗ್ರಹ ಕೂರಿಸಿ ಮೈಕ್ ಸೆಟ್ ಹಾಕಿ ಕುಣಿದು ಕುಪ್ಪಳಿಸುವ ಈ ಕಾಲದಲ್ಲಿ ಮಕ್ಕಳು ಮತ್ತು ವಿದ್ಯಾವಂತ ಯುವಕರೆಲ್ಲ ಸೇರಿ ಗಣೇಶನ ಬದಲಿಗೆ ಬುದ್ಧನನ್ನ ಕೂರಿಸಿ buddha ವಂದನೆ ಸಲ್ಲಿಸುವ ಮೂಲಕ ವೈಚಾರಿಕತೆ ಮೆರೆದಿರುವ ಘಟನೆ ಜರುಗಿದೆ. ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮವೇ ಗಣೇಶನ ಮೂರ್ತಿಯ ಬದಲಿಗೆ buddha ಮೂರ್ತಿಯನ್ನ ಕೂರಿಸಿ ವೈಚಾರಿಕತೆ ಮೆರೆದ ಗ್ರಾಮವಾಗಿದೆ. ಕೆಸ್ತೂರು ಗ್ರಾಮವು ಪ್ರತಿ ವರ್ಷವೂ ಒಂದಲ್ಲ ಒಂದು ವಿಷಯದಲ್ಲಿ ವೈಚಾರಿಕತೆಗೆ ಸಾಕ್ಷಿಯಾಗುತ್ತದೆ. ಮೂರು ವರ್ಷಗಳ ಹಿಂದೆ ಗಣಪತಿಗೆ ಬ್ರೇಕ್, ಗ್ರಂಥಾಲಯಕ್ಕೆ ಸಾಥ್ ಎಂಬ ಘೋಷವಾಕ್ಯದೊಂದಿಗೆ ಗಣೇಶನನ್ನ ಕೂರಿಸಲು ಸಂಗ್ರಹಿಸಿದ ಹಣದಲ್ಲಿ ಗ್ರಂಥಾಲಯವನ್ನ ತೆರೆದಿದ್ರು. ಇಂದು ಆ ಗ್ರಂಥಾಲಯವು ಉತ್ತಮವಾಗಿ ನಡೆಯುತ್ತಿರುವುದು ಕೆಸ್ತೂರು ಗ್ರಾಮಸ್ಥರ ವೈಚಾರಿಕತೆಗೆ ಸಾಕ್ಷಿಯಾಗಿದೆ. ಈ ವರ್ಷ ಗಣೇಶನ ಮೂರ್ತಿಗೆ ಬದಲಾಗಿ ಬುದ್ಧನನ್ನ ಕೂರಿಸಿ buddha ವಂದನೆಯನ್ನ ಮಾಡಿ ಮಕ್ಕಳಿಗೆ ಮತ್ತು ಯುವಕರಿಗೆ ಮೌಲ್ಯಭರಿತ ವೈಚಾರಿಕತೆಯನ್ನ ಬಿತ್ತುವ ಕೆಲಸ ಮಾಡಿದ್ದಾರೆ. ಗ್ರಾಮದ ಯುವ ಮುಖಂಡ ಕೇಶವಮೂರ್ತಿಯವರ ಮಾರ್ಗದಲ್ಲಿ ಈ ಮೇಲಿನ ಕಾರ್ಯಗಳು ಜರುಗುತ್ತಿವೆ ಎಂಬುದು ಗಮನಾರ್ಹವಾದ ವಿಷಯವಾಗಿದೆ. ವರದಿ S Puttaswamy Honnur, news twenty six Kannada, Chamarajanagar.
Buddham ಶರಣಂ ಗಚ್ಛಾಮಿ.
Dhammam ಶರಣಂ ಗಚ್ಛಾಮಿ.
Dhammam ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ Buddham ಶತ
ದ್ವಿತೀಯಂಪಿ ಪಾಣಾತಿಪಾತ
ವೇರಮಣಿ
ವೇರಮಣಿ
ಸಿಕ್ಖಾಪದಂ
ಸಿಕ್ಖಾಪದಂ
ಸಮಾಧಿಯಾಮಿ.
ಸಮಾಧಿಯಾಮಿ.
ಅದಿನ್ನಾದಾನ
ಅದಿನ್ನಾದಾನ
ವೇರಮಣಿ
ವೇರಮಣಿ
ಸಿಕ್ಖಾಪದಂ
ಸಿಕ್ಖಾಪದಂ
ಸಮಾಧಿಯಾಮಿ.
ಸಮಾಧಿಯಾಮಿ.
ಕಾಮೇಸು
ಕಾಮೇಸು
ಮಿಥ್ಯಾಚಾರ
ಮಿಥ್ಯಾಚಾರ
ವೇರಮಣಿ
ವೇರಮಣಿ
ಸಿಕ್ಖಾಪದಂ ಸಂಘಂ ನಮಾಮಿ.
ಸಂಘಂ ನಮಾಮಿ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ
ಭಗವತೋ
ಅರಹತೋ
ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ.
ಭಗವತೋ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.